ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಓಕೆ ಮಗ್ನೆ, ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಒಂದು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಎಷ್ಟು ಗೊತ್ತಾ? ಆಲ್ಮೋಸ್ಟ್ ಎಷ್ಟು ನವೀನ್? ಏಳು ಗಂಟೆ ಆಗ್ತಾ ಇದೆ.
ಸೆವೆನ್
ಇವತ್ತು ನಮ್ಮ ಅಥರ್ವನ್ ಬರ್ಡೇ. ಆ್ಯಕ್ಚುಲಿ ನಾನು ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಲಿಲ್ಲ. ನಿನ್ನೆ ಏನಂತ ಅಂದರೆ ಪಿತೃಪಕ್ಷ ಇತ್ತಲ್ವ, ಆ ಹಬ್ಬದ ಬ್ಯುಸಿಯಲ್ಲಿ ನಾನು ವ್ಲಾಗ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಮತ್ತು ನಾನು ಮೊನ್ನೆ ಹೇಳ್ತಾ ಇದ್ನಲ್ಲ, ನನಗೆ ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಎಳ್ನೀರು ಕುಡಿತಾ ಇದ್ದೀನಿ ಅದು ಇದು ಅಂತ. ಆ ಸುಸ್ತು ಹಾಗೆಯೇ ಕಂಟಿನ್ಯೂ ಆಗ್ತಾಯಿತ್ತು ನನಗೆ. ಯಾಕೋ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ನಿಸ್ತಾ ಇತ್ತು. ಪ್ರೆಗ್ನೆನ್ಸಿ ಟೈಮಲ್ಲಿ ಇದೆಲ್ಲ ಸಹಜ. ಸೊ ಹಾಗೇನೆ ರೆಸ್ಟ್ ಮಾಡಿದ್ದೆಲ್ಲ ಆಯಿತು. ನಮ್ಮನೆಗೆ ಹೊಸದು ಇವತ್ತು ಟಿಪಾಯ್ ಬರುತ್ತೆ ಅಂತ ಹೇಳ್ತಾ ಇದ್ನಲ್ಲ, ನಮಗೆ ಟೆಂಪ್ರವರಿಗೆ ಅಷ್ಟೇ.
ಒಂದು ನಿಮಿಷ.
ಕೆಲವ್ರು ಕಮೆಂಟ್ ಮಾಡಿದ್ರು ಪಾಪ, ರಮ್ಯಾ ನಿಮ್ಮ ಮನೆಗೆ ಆ ಟಿಪಾಯ್ ತುಂಬ ಚಿಕ್ಕದಾಯಿತು, ಚೆನ್ನಾಗಿಲ್ಲ, ಚೇಂಜ್ ಮಾಡಿ ಅಂತ. ನಾನು ಹೇಳಿದ್ದೆ, ವಿಡಿಯೋ ಪೂರ್ತಿ ನೋಡಿರಲ್ಲ ಕೆಲವರು, ಸೊ ಅವರು ಚೇಂಜ್ ಮಾಡಿ ಅಂತ ಹೇಳಿದರು. ಬಟ್ ನಾನು ಹೇಳಿದ್ದೆ, ಅವರು ನಮಗೆ ಟೆಂಪ್ರವರಿಯಾಗಿ ಕೊಟ್ಟಿದ್ದಾರೆ, ನಾವು ಆರ್ಡರ್ ಮಾಡಿರೋ ಅಂಥ ಏನು ಟಿಪಾಯ್ ಬರೋದು ಇನ್ನೂ ಸ್ವಲ್ಪ ಸಮಯ ತಗೊಳುತ್ತೆ ಅಂತ. ಇವತ್ತು ನನ್ನ ಮಗನ ಬರ್ಡೇ, ನಾವು ಅವ್ರಿಗೆ ಹೇಳಿದ್ವಿ, ನನ್ನ ಮಗನ ಬರ್ಡೇ ಕೇಕ್ ಕಟ್ ಮಾಡಿಸ್ಬೇಕು, ನಮಗೆ ಟಿಪಾಯ್ ಬೇಕು, ಅದೇ ಟಿಪಾಯ್ ಬೇಕು, ತರಿಸ್ಕೊಡಿ ಅಂತ. ಅವ್ರು ಹಾಗೇನೆ ಕಳಿಸ್ಕೊಟ್ರು ಇವತ್ತು. ಅದ್ರ ಜೊತೆಗೆ ನಮ್ಮ ಸೋಫಾಗೆ pillows ಕೂಡ ಆರ್ಡರ್ ಮಾಡಿದ್ವಿ, ಪಿಲ್ಲೋ ಬೇಕು ಅಂತ ಅಂದ್ಬಿಟ್ಟು.
ಬೀನ್ ಬ್ಯಾಗ್ ಹೇಳಿದ್ವಿ, ಬೀನ್ ಬ್ಯಾಗ್
ಜೊತೆಗೆ ಬೀನ್ ಬ್ಯಾಗು, ನಮ್ಮ ಅಕ್ಕನೂ ಒಂದು ಬೇಕು ಅಂತ ಅಂದಿದ್ಲು. ಸೊ ಎರಡು ಬೀನ್ ಬ್ಯಾಗು, ಐದು ಪಿಲ್ಲೋ ಆ್ಯಂಡ್ ಒಂದು ಟಿಪಾಯ್. ಸೊ ಇಷ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಹತ್ರ ನೋಡಿ ಆಗಲೇ ಮಜಾ ಮಾಡ್ತಾವನೆ ಕುತ್ಕೊಂಡು. ಸೊ ಇನ್ನೂ ಒಂದು ಬೀನ್ ಬ್ಯಾಗ್ ಇದೆ, ತೋರಿಸ್ತೀನಿ ನಾನು. ಹಾಗೆಯೇ ಸೋಫಾ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ ಅಲ್ವಾ, ತುಂಬ ಜನ ನೋಡಿದ್ದಾರೆ, ಒಂದು ಲಕ್ಷದ ಮೇಲೆ ವ್ಯೂಸ್ ಆಗಿದೆ. ಆ್ಯಂಡ್ ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ಒಂದು ಸುಮಾರು ಜನ ಹೋಗಿ ಸೋಫಾ ಅಂಗಡಿಗೆ ವಿಸಿಟ್ ಮಾಡಿ ಸೋಫಾ ಆರ್ಡರ್ ಕೊಟ್ಟಿದ್ದಾರೆ. ಖುಷಿ ಆಯಿತು ಅದನ್ನು ಕೇಳಿ, ಅವರು ಹೇಳ್ತಾ ಇದ್ರು. ನಮ್ಮಿಂದ ಏನೋ ಒಂದು ಮಾಹಿತಿ ಕೊಟ್ಟಾಗ ಒಂಚೂರು ಹಿಡ್ಕೋತೀಯ ನವೀನ್?
ಕೊಡಿ, ಬನ್ನಿ ಕೂತ್ಕೊಳ್ಳಿ ಇಲ್ಲಿ, ಈ ಕಡೆ ಬನ್ನಿ.
ಕೈಲಿ ಬಂದ್ಬಿಡು. ಈ ಕಡೆ ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ ಅನಿಸುತ್ತೆ.
ಫೈನಲಿ ಈ ಥರ.
ಒಂದು ನಿಮಿಷ, ಅದೇನೋ ಟಾಪಿಕ್ ಮಾತಾಡ್ತಾ ಇದೆ, ನಾನು ಮಾತಾಡ್ಬಿಡ್ತೀನಿ.
ಓಕೆ,
ಸೊ ನಾವು ಯಾವ್ದ್ರ ಬಗ್ಗೆನಾದ್ರೂ ಒಂದು ಇನ್ಫಾರ್ಮೇಷನ್ನ ಕೊಟ್ಟಾಗ ಅದನ್ನ ಹೋಗಿ ಯುಟಿಲೈಸ್ ಮಾಡ್ಕೊಂಡ್ರು ಅಂದಾಗ ನಿಜವಾಗ್ಲೂ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಹೌದು,
ಅಂದರೆ ನಾವೇನು ಇದನ್ನೇನು ಪ್ರಮೋಷನ್ ಥರನೋ ಇನ್ನೊಂದು ಥರನೋ ಏನೋ ಮಾಡಿರಲಿಲ್ಲ. ಸೊ ಫೈ ಪರ್ಸ್ನಲಿ ನಮ್ಮ ಮನೆಗೆ ನಾವು ಸೋಫಾ ಮತ್ತು ಡೈನಿಂಗ್ ಟೇಬಲ್ ಎಲ್ಲ ತಂದಿದ್ವಿ, ಅದನ್ನು ಶೇರ್ ಮಾಡ್ಕೊಂಡಿದ್ವಿ. ಪಾಪ ಅದನ್ನು ಸೋಫಾ ತೊಗೋಬೇಕು ಅನ್ನೋರು, ಫರ್ನಿಚರ್ ತೊಗೋಬೇಕು ಅನ್ನೋರು ವಿಸಿಟ್ ಮಾಡಿ ಅದನ್ನು ಯುಟಿಲೈಸ್ ಮಾಡ್ಕೊಂಡ್ರೆ ಸೀರಿಯಸ್ಲಿ ನಮಗೆ ಖುಷಿ ಆಗುತ್ತೆ. ನಮ್ಗೆ ಖುಷಿ ಆಯಿತು. ಇನ್ನು ನನ್ನ ಔಟ್ಫಿಟ್ ಬಗ್ಗೆ ಹೇಳ್ಬಿಡ್ತೀನಿ ಹೇಗಿದೆ. ನಮ್ಮ ಅಥರ್ವನ್ ಬರ್ಡೇ ನಾನು ನವೀನ್ ಇಬ್ಬರು ಬ್ಲ್ಯಾಕ್ ಹಾಕ್ಕೊಂಡಿದ್ದೀವಿ. Black and sky blue combination ಇದು. ಬ್ಲೌಸ್ ಬಂದು ಈ ಥರ ಸ್ಕೈ ಬ್ಲೂ ಬರುತ್ತೆ, ಸ್ಯಾರಿ ಫುಲ್ ಈ ಥರ ಡಿಸೈನ್ ಬರುತ್ತೆ ಸಿಲ್ವರ್ ಜರಿಯಲ್ಲಿ. ಇದು ಫ್ಯಾಷನ್ ವರ್ಲ್ಡ್ ಕ್ರಿಯೇಷನ್ ಅಂತ ಪಿಂಕ್ ಸ್ಯಾರಿ ತೋರಿಸಿದ್ನಲ್ಲ ನಾನು, ಅವ್ರ ಪೇಜಿಂದನೇ ಇದನ್ನು ಕೂಡ ತರಿಸಿದ್ದು. ತುಂಬ ಚೆನ್ನಾಗಿದೆ, ನಾವು ಹೇಗೆ ವೇರ್ ಮಾಡ್ತೀವಿ ಆ ಥರ ಇರುತ್ತೆ. ಕೈ ನೋವ್ತಿದ್ಯಾ? ಸ್ಟ್ಯಾಂಡ್ ಹಾಕ್ಬಿಡಿ, ಸಿಕ್ಕಾಪಟ್ಟೆ ಕೈ ನೋವು ಬರುತ್ತೆ.
ಒಂದು ನಿಮಿಷ ರೀ. ಎಲ್ಲಿ ಸ್ಟ್ಯಾಂಡು?
ಸೊ ಆ ಒಂದು ಪೇಜಿಂದಲೇ ನಾನು ಈ ಒಂದು ಸ್ಯಾರಿನ ತರಿಸಿದ್ದು. ಅಥರ್ವನ್ ಬರ್ಡೇಗೆ ಹಾಕೊಳ್ಳೋಣ ಅಂತಲೇ ಸ್ಟಿಚ್ ಮಾಡಿಸಿದ್ದೆ, ಹಾಗೆ ಹಾಕ್ಕೊಂಡೆ. ಅಥರ್ವ ನಿನ್ನ ಡ್ರೆಸ್ ತೋರಿಸು. ಅವನದು ಬ್ಲೂ ಬ್ಲೂ ಥರ ಇದೆ ಶರ್ಟ್, ಕಾಣಿಸ್ತಾ ಇಲ್ಲ, ನೀನು ನಿಂತ್ಕೋಬೇಕು,
ಹಲೋ ಮೇಡಮ್ ಹೇಳಿ.
ಕಾಣ್ತಾನೆ ಇಲ್ವಲ್ಲ ಮೇಲೆ ಬೈ. ಹಾಂ, ಬ್ಲೂ ನೋಡಿ, ಒಂದು ಬ್ಲೂ.
ಅದು ವಿಡಿಯೋ ಅಪ್ಲೋಡ್ ಆಗಿಲ್ಲ, ವಿಡಿಯೋ ಅಪ್ಲೋಡ್ ಆಗಿಲ್ಲ, ಹೊಸ ವಿಡಿಯೋ ವಿಡಿಯೋ ಮಾಡಬೇಕು.
ಸೊ ನಮ್ಮಿಬ್ರದ್ದು ಬ್ಲ್ಯಾಕ್. ಈಗ ಅವನಿಗೆ ಕೇಕ್ ಕಟ್ ಮಾಡಿಸ್ಬೇಕು.
ಹಾಂ ಮೇಡಮ್,
ನಾನು ಪಿಲ್ಲೋ ಮತ್ತು ಬೀನ್ ಬ್ಯಾಗು ಮತ್ತು ನಮ್ಮನೆ ಟಿಪ್ಪಾಯಿ ತೋರಿಸ್ಬಿಡ್ತೀನಿ ಇರಿ ನಾನು.
ಸೆವೆನ್ ಫೈವ್ ಸೆವೆನ್ ಟೂ ಅಂತ ಹೇಳ್ತಾ ಇದ್ದೀನಿ.
ಸೊ ಸ್ಯಾರಿ ಹೇಗೆ ಕಾಣ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ.
ಸೌತ್ ಇದೆ, ಈಸ್ಟ್ ಇದೆ, ಹಾಂ ಈಸ್ಟ್ ಇದೆ, ನಾರ್ತ್ ಇದೆ.
ಇವಾಗ ಬಂದು ನಾನು ಫ್ರೆಶ್ ಅಪ್ ಆಗಿ ಬೆಳಿಗ್ಗೆಯಿಂದ ಪಿತೃಪಕ್ಷ ಆಯ್ತಲ್ಲ, ಚೆನ್ನಾಗಿ ನಾನ್ ವೆಜ್ಜು ಅದು ಇದು ಉಳ್ದಿರೋದೆಲ್ಲ ಇವತ್ತು ಖಾಲಿ ಮಾಡಿಕೊಂಡು ತಿಂದಿದ್ದಾಯಿತು.
ಹಾಂ ಆಗಲಿ ಮೇಡಮ್, ಬನ್ನಿ.
ಬೆಳಿಗ್ಗೆಯಿಂದ ಒಂಥರ ನಾನ್ ವೆಜ್ ತಿಂದಾಗ ಫುಲ್ ಒಂಥರ ಮಂದ ಅಂತ ಹೇಳ್ತಾರಲ್ಲ, ಆ ಥರನೇ ಆಗ್ಬಿಟ್ಟಿತ್ತು.
ನೀವು ಬರೋಕ್ಕೂ ಮುಂಚೆ ನನಗೆ ಹಾಂ ಕಾಲ್ ಮಾಡಿ. ಅದೇ ಅದೇ, ಬರಲಿ ಬರಲಿ ಮೇಡಮ್.
ಸೊ ಈಗ ಸಂಜೆ ಬಂದು ಫ್ರೆಶ್ ಅಪ್ ಆಗಿ ಹೇಗಿದ್ರು ಅವ್ನು ಕೇಕ್ ಕಟ್ ಮಾಡಿಸ್ಬೇಕಲ್ಲ, ಹಬ್ಬ ಬಂದಿದ್ರಿಂದ ಸ್ವಲ್ಪ ಅಥರ್ವನ್ ಬರ್ಡೇ ಬಗ್ಗೆ ಫುಲ್ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗಿಲ್ಲ, ನಾವು ಏನು ಮಾಡೋದಕ್ಕಾಗಲ್ಲ.
ಆಯಿತು ಮೇಡಮ್, ಅವ್ರು ಬರಬೇಕಾದ್ರೆ ನೀವು ನಾನು ಲೊಕೇಶನ್ ನಿಮ್ಗೆ ಕಳಿಸಿ, ನಿಮ್ಗೆ ಕಾಲ್ ಮಾಡಿ, ಅವ್ರು ಬರೋ ಲೊಕೇಶನ್ ಬಂದು ನನಗೆ ಕಾಲ್ ಮಾಡಿ, ನಾನು ತೋರಿಸ್ತೀನಿ. ಹ್ಞೂ
ಈಗ ಅಮ್ಮ, ಶಿವು, ಅಕ್ಕ, ಬಾವ, ಚಿಂಟು ಎಲ್ಲ ಬರ್ತಾರೆ. ಸೊ ಇಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತ. ಇವನ್ ಬರ್ಡೇ ಒಂದು ಜೊತೆಗೆ ನಮ್ಮನೆ ಗೃಹ ಪ್ರವೇಶ ಆಗಿ ಇವತ್ತಿಗೆ ಒಂದು ತಿಂಗಳು ಹೆಂಗಾಯ್ತು ಅಂತಲೇ ಗೊತ್ತಾಗಿಲ್ಲ. ಸೊ ನಾನು ಇದನ್ನು ತೋರಿಸ್ತೀನಿ ರೀ, ಪಿಲ್ಲೋ ಮತ್ತು ಟಿಪಾಯಿನ. ತರ್ವ ಕುತ್ಕೊಂಡಿದ್ದಾನೆ. ಸೊ ಟಿಪಾಯಿ ತೋರಿಸ್ತೀನಿ ನೋಡಿ. ಇದು ನಾವು ಆ್ಯಕ್ಚುಲಾಗಿ ಅವತ್ತು ಆರ್ಡರ್ ಮಾಡಿದ್ದಿದ್ದು. ಸೊ ಇಷ್ಟು ದೊಡ್ಡದು ಬೇಕು ಇಲ್ಲಿಗೆ, ಈ ಒಂದು ಸೋಫಾಗೆ ಇಷ್ಟು ದೊಡ್ಡ ಟಿಪಾಯ್ ಬೇಕು ಅಂತ ಅಂದ್ಬಿಟ್ಟು ನಾವು ಆರ್ಡರ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ. ಎಸ್. ಸೊ ಇನ್ನು ಪಿಲ್ಲೋ ಬಂದು ಇದು ಇದು ಸೆಟ್ ಆಫ್ ಫೈವ್ ಅಲ್ವಾ Naveen?
ಹೌದು,
Set of five. ಇದೆರಡು ಈ ಥರ ಪ್ಲೇನ್ ಬರುತ್ತೆ, ಮಧ್ಯೆ ಒಂದು ಡಿಸೈನ್ ಬರುತ್ತೆ. ಇದು ಹೀಗೆ ಬರುತ್ತೆ.
ಮೂರು ಪಿಲ್ಲರ್ ಈ ಥರ ಬರುತ್ತೆ, ಡಿಸೈನ್ ಇರುತ್ತೆ, ಎರಡು ಪ್ಲೇನ್ ಬರುತ್ತೆ.
ಹಾಂ,
ಸೊ ಅದು ಕಾಂಬಿನೇಷನ್ ಅಂತೆ.
ಎರಡು ಪ್ಲೇನ್. ಇದೊಂದು ಬೀನ್ ಬ್ಯಾಗು. ಇಷ್ಟು. ಸೊ ಟಿಪಾಯ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ನಾವು ಮುಂಚೆ ಟೆಂಪ್ರ ಅವ್ರು ತೊಗೊಂಡೋದ್ರ ಅದನ್ನ,
ತೊಗೊಂಡೋದ್ರು ನಾವು ಅದು ಓಪನ್ ಮಾಡಿರಲಿಲ್ಲ ಮೇಡಮ್, ಪ್ಲಾಸ್ಟಿಕ್ ಕವರಲ್ಲಿ.
ಹಾಂ ಅದು ಹಾಗೆ ಇಟ್ಟಿದ್ವಿ ನಾವು, ಅದನ್ನು ವಾಪಸ್ ಕೊಡಬೇಕು ಅಂತಲೇ ಹಾಗೆ ಇಟ್ಟಿದ್ವಿ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣ್ತದೆ. ಈ ಬೀನ್ ಬ್ಯಾಗ್ ಸೈಡ್ಗೆ ಇಟ್ಬಿಡಿ ನವೀನ್,
ಯಾವುದು ಇಲ್ಲಿ ಬಾಗ್ಲಂತ ಇದೆ.
ದಯವಿಟ್ಟು ನನ್ನ ವಿಡಿಯೋ ಮಾಡ್ಕೊಳ್ಳೋ ಸ್ವಲ್ಪ.
ಅದು ಅವ್ರು ತೊಗೊಂಡೋಗ್ತಾರಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಟಿಪಾಯ್. ನೋಡಿ ಕೇಕ್ ಬಂದು ಇಡಮ್ಮ ಅದನ್ನ ಕೇಕ್ ನಾನು
Thank you Chintu. ಯಾಕೆ
ಚೆನ್ನಾಗಿದೆ ಟಿಫೈ. ಎಷ್ಟು ಟಿಫೈ?
ಹತ್ತು ಸಾವಿರ
ಟೆನ್ ತೌಸಂಡ್.
Please don't take me.
ಹತ್ತು ಸಾವಿರ
Don't. Welcome
ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ.
Babu.
ನಾನು ಯಾವುದೋ ಬೇರೆ ಥರ ನೋಡ್ತಾ ಇದ್ದೆ, ನವೀನ್ ನೋಡ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿದ್ದಿದ್ದು.
ಇಲ್ಲ, ನಾನು ಈ ಥರ ಹೇಳ್ಬಿಟ್ಟು ಇದು ಸೆಲೆಕ್ಟ್ ಮಾಡಿದ್ದೆ. ನಿಮ್ಮದೇ ಅದು. ಹಾಂ, ನಮ್ಮದಿದು.
ನಿಮ್ಮನೆ ಚೆನ್ನಾಗಿ ಕಾಣ್ತೈತೆ ಕಲರ್.
ನಮ್ಮದು ಪಿಲ್ಲೋಗೆ ನೋಡು ಚಿಂಟು, ಆ ಮೆರೂನ್ ಬಂದಿರೋದ್ರಿಂದ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹ್ಞೂ ಆಯ್ತು, ಆ ಥರ ಒಂದು ಮನೆ.
ಅವ್ರೇನು ನಡ್ಕೊಂಡು ಬರ್ತವ್ರಾ ಏನು?
ನನ್ನ ಬಂಗಾರಿ ನೀನು, ನನ್ನ ಬಂಗಾರಿ.
ಅಮ್ಮ ಅವ್ರು ನಡ್ಕೊಂಡು ಬರ್ತವ್ರಾ?
ದಯವಿಟ್ಟು ನನಗೆ ವಿಡಿಯೋ ಮಾಡ್ಬೇಡ, ನಿಂದ ಅಮ್ಮ ಇರ್ತೀನಿ.
ಅಯ್ಯೋ, ಇಲ್ಲಿ ನಮ್ಮ ಚಿಂಟು ನಾನು ವಿಡಿಯೋ ಮಾಡ್ಬೇಡ, ರೆಡಿ ಆಗಿಲ್ಲ, ರೆಡಿ ವಿಡಿಯೋ ಮಾಡಿಲ್ಲ ಅಂತೋಳೆ.
ಮೋಯ್
ನಾನು ಅವಳನ್ನೇ ತೋರಿಸ್ಬೇಕು.
ಹ್ಯಾಪಿ ಹ್ಯಾಪಿ ಬರ್ತ್ಡೇ ಮಗನೇ.
No guys, no.
ಪಾಪ ನಮ್ಮ ಮುದ್ದು ಮಗು ಬರ್ಡೇನೆ ಆಯಿತು.
ಪಾಪು, ಅಜ್ಜಿಯವರೆಲ್ಲಿ?
ನಾನೇ ಮಾಡ್ಕೊಡ್ತೀನಿ ಕೊಡು ವಿಡಿಯೋನ, ಮಾತಾಡೋದು ನೀನು.
ಬರ್ತಾ ಇದ್ದಾರೆ.
ನಾನು
ಅತ್ತ ಬಂದು
ನಂದು ಅಥರ್ವಂದು ಎಷ್ಟು ವರ್ಷ ಈಗ ನಿನ್ಗೆ?
ಅಜ್ಜಿ ಮನೆ.
ಬಂತು ಅಜ್ಜಿ ಅಂತ.
ಅಜ್ಜಿ ಮನೆಯಲ್ಲ, ಅಜ್ಜಿ ಬಂದ್ರು.
ಅಜ್ಜಿ ಪನ್ನ ಈ ಮಮ್ಮಿ.
ಓ.
ಅಜ್ಜಿ. ಹಾ, ಹ್ಯಾಪಿ ಬರ್ತ್ಡೇ ಸೋಮ ಮಮ್ಮಿ.
ಸೊ ಅಜ್ಜಿ ಬಂದಿದ ತಕ್ಷಣ ನಮ್ಮ ಅಥರ್ವನ್ಗೆ ಫುಲ್, ಎಲ್ಲರೂ ಇದ್ದರೆ ಮಕ್ಳಿಗೆ ಖುಷಿ ಆಗುತ್ತಲ್ವ, ಅದೇ ಥರ ಅವರೆಲ್ಲರೂ ಬಂದಿದ ತಕ್ಷಣ ಅವ್ನು ಫುಲ್ ಖುಷಿ ಆಗ್ಬಿಟ್ಟ, ಈಗ ಕೇಕ್ ಕಟ್ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಈ ವರ್ಷ ನಾವು ಅಥರ್ವನ್ ಬರ್ಡೇ ಸ್ವಲ್ಪ ಫುಲ್ ಸಿಂಪಲಾಗಿ ಕೇಕ್ ಕಟ್ ಮಾಡಿಸೋದ್ರ ಮೂಲಕ ಮುಗೀತಾ ಇದೆ. ಹೇಳಿದ್ನಲ್ಲ, ಹಬ್ಬ ಇದ್ದಿದ್ರಿಂದ ಹಿಂದಿನ ದಿನನೇ ಹಬ್ಬ ಇದ್ರಿಂದ ನಿಮ್ಮೆಲ್ರಿಗೂ ಗೊತ್ತು, ಪಕ್ಷ ಅಂತ ಅಂದರೆ ಎಲ್ಲ ಎಷ್ಟು ಕೇರ್ ತೊಗೊಂಡು ಹಿರಿಕರಿಗೆ ಏನು ಅಡುಗೆ ಮಾಡಿ ಹಾಕಬೇಕು ಅಂತ ಅಂದಾಗ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಜಾಸ್ತಿನೇ ಇರುತ್ತೆ, ಆ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಷನ್ ಇರುತ್ತೆ. ಆ್ಯಂಡ್ ನಿನ್ನೆ ಕೂಡ ನವೀನ್ ಊರಿಗೆ ಹೋಗ್ಬಿಟ್ಟು ಬಂದರು, ನಮ್ಮ ಅತ್ತೆ ಮನೆಗೆ, ಅಲ್ಲಿ ಎಡೆ ಮಾಡೋದಿತ್ತಲ್ಲ, ಸೊ ಅಲ್ಲೆಲ್ಲ ಹೋಗಿ ಮುಗಿಸ್ಕೊಂಡು ಬಂದಿದ್ರು. ನಾವು ಈ ಸಲ ಅದಕ್ಕೆ ಫಿಕ್ಸ್ ಆಗಿದ್ವಿ, ಅಥರ್ವನ್ ಬರ್ಡೇಗೆ ಕೇಕ್ ತೊಗೊಂಬಂದು ಕಟ್ ಮಾಡಿಸೋದು ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೇನೆ ಹೇಳಿದ್ನಲ್ಲ, ನಾನು ಬೆಳಿಗ್ಗೆಯಿಂದ ಲೇಸಿ ಥರನೇ ಇದ್ದೆ. ಇವಾಗ ಫ್ರೆಶ್ ಅಪ್ ಆಗಿ ನಾನು ಅವ್ನಿಗೆ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದು. ಸೊ ಎಲ್ಲರೂ ಬಂದಿದ ತಕ್ಷಣ ಅವನಿಗೆ ಖುಷಿ ಆಗ್ತಾಯಿತ್ತು, ಅದನ್ನೇ ಅನ್ಕೋತಾ ಇದ್ದೆ. ಬಟ್ ನಮ್ಮದು ಏನಾಗ್ಬಿಡುತ್ತೆ ಅಂದರೆ, ಈ ಒಂದು ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ ಇರೋದ್ರಿಂದ ಬರ್ಡೇ ಆಲ್ಮೋಸ್ಟ್ ಈ ಥರ ಹಬ್ಬ ಟೈಮಲ್ಲೇ ಒಂದು ಬರ್ಡೇ ಬೀಳುತ್ತೆ. ಸೊ ಎಲ್ಲರೂ ಅದೇ ಆ ಗುಂಗಲ್ಲೇ ಇರ್ತಾರೆ, ಹಬ್ಬ ಹಬ್ಬ ಅಂದ್ಕೊಂಡು. ನಮ್ಮ ಅಥರ್ವನ್ ಬರ್ಡೇ ಸ್ವಲ್ಪ ಏನು ಜಾಸ್ತಿ ನಾವು ಪ್ರಿಫರೆನ್ಸ್ನ ಕೊಡೋದಕ್ಕಾಗಲ್ಲ. ಬಟ್ ಹೇಳ್ತಾ ಇದ್ದೆ ನವೀನ್ಗೆ, ನೋಡೋಣ ನೆಕ್ಸ್ಟ್ ಇಯರ್ ಸ್ವಲ್ಪ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು ಓಕೆ ಅಂತ ಹೇಳ್ತಾಯಿದ್ರು. ನಮ್ಮ ಚಿಂಟು ನೋಡಿ ತೋರಿಸ್ಬಿಡಿ ತೋರಿಸ್ಬಿಡಿ ಅಂತ ಅಂದ್ಬಿಟ್ಟು ಅವಳೇ ವಿಡಿಯೋ ಮಾಡ್ಕೊಂಡಿದ್ದಾಳೆ. ಅವಳು ಡ್ರೆಸ್ಅಪ್ ಆಗಿ ಬಂದಿರಲಿಲ್ಲ, ಕಾಲೇಜಿಂದ ಹಾಗೆ ಯೂನಿಫಾರ್ಮಲ್ಲೇ ಮುಗಿಸ್ಕೊಂಡು ಬಂದಿದ್ಲು. ಹಾಗೆ ಯಾವುದೋ ಮಾಮೂಲಿ ನೈಟ್ ಡ್ರೆಸ್ ಹಾಕಿದ್ಲಲ್ಲ ಅಂದ್ಬಿಟ್ಟು ನನ್ನ ವೀಡಿಯೋಲಿ ತೋರಿಸ್ಬಿಡಿ. ಅವಳಿಗೂ ಅವಳ ಮಮ್ಮಿಗೂ ಅದೇ ವಿಷಯವಾಗಿ ಜಗಳ ಆಗ್ತಾಯಿತ್ತು, ಇಬ್ಬರು ಜಗಳ ಆಡ್ತಾಯಿದ್ರು. ಸೊ ಈಗ ನೀವು ನೋಡ್ತಿರ್ಬೋದು, ಹಾಲಲ್ಲೆಲ್ಲ ಬಟ್ಟೆ ಒಣಗಾಕಿದ್ದೆಲ್ಲ ತೊಗೊಂಡು ಬಂದು ಚೇರ್ ಮೇಲೆ ಹಾಕಿದ್ವಿ. ಅದನ್ನೆಲ್ಲ ಸದ್ಯಕ್ಕೀಗ ಟೆಂಪ್ರವರಿಗೆ ಡೈನಿಂಗ್ ಟೇಬಲ್ ಮೇಲೆ ಹಾಕಿದ್ವಿ.
ಇನ್ನೊಂದು ಒಂದು ಮಾಡ್ದೆ ಈಗ.
ತಿರ್ಗಾ ತಲೆಗೆ ಸ್ನಾನ ತಲೆಗೆ ಸ್ನಾನ ಮಾಡಿಲ್ಲ.
ತಲೆಗೆ ಮಾಡಲಿಲ್ಲ, ಬರೀ ಬಾಡಿ.
ಅವ್ರ ದೊಡ್ಡಪ್ಪಂಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಕೇಕ್ ಕಟ್ ಮಾಡ್ಸಕ್ಕೆ. ಅಥರ್ವ, ಯಾರ್ದು ಬರ್ಡೇ?
ನಂದು.
ಕೇಕ್ ಕಟ್ಟಿಂಗ್ ಕೊಡು ಚಿಂಟು, ರೀಲ್ಸ್ ಮಾಡ್ತಾ ಇರ್ತೀನಿ ಅದನ್ನು.
ನಮ್ಮ ಭಾವನೂ ಬಂದರು, ಹಾಗೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಏನಂತ ಅಂದರೆ, ಮೇನ್ ಡೋರ್ ಓಪನ್ ಮಾಡಿದ್ರೆ ಸೊಳ್ಳೆಗಳು ಬರ್ತಾಯಿತ್ತು, ಗಾಳಿ ಬರುತ್ತೆ ಅಂತ ಓಪನ್ ಮಾಡಿದ್ರೆ ಸೊಳ್ಳೆಗಳು ಬರ್ತಾಯಿತ್ತು. ಸೊ ಫ್ಯಾನ್ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ನಮಗೆ ಒಂದೊಂದಾಗಿ ಒಂದೊಂದಾಗಿ ಜೋಡಿಸ್ಕೊಳ್ಳೋದಕ್ಕೆ ಟೈಮೇ ಆಗ್ತಾಯಿಲ್ಲ. ಅದರಲ್ಲೂ ಈ ಹಬ್ಬ ಅದು ಇದು ಅಂತ ಬೇರೆ ಬಂದಿದ್ದರಿಂದ ಸ್ವಲ್ಪ ಜಾಸ್ತಿ ನಾವು ಅಲ್ಲಿ ಇಲ್ಲಿ ಓಡಾಡೋದು ಇದೇ ಆಗಿಬಿಡ್ತು. ಸೊ ಈಗ ಹಬ್ಬ ಎಲ್ಲ ಮುಗೀತು. ಒಂದು ರೇಂಜಿಗೆ ಈಗ ಕಿಚನೆಲ್ಲ ನಾನು ಆರ್ಗನೈಸ್ ಮಾಡ್ಕೊಬೇಕು.
ಹಾಂ, ಹ್ಞೂ, ಹಾಂ, ಇಲ್ಲಿ ಮನೆ
ದೊಡ್ಡಪ್ಪಂಗೆ ದೃಷ್ಟಿ ತೆಗಿ, ನೀನ್ ತೆಗಿ.
Hmm.
ಹ್ಮ್.
ಚಿನ್ನೂರಿ ಚಿನ್ನೂರಿ.
Happy birthday to
Happy birthday ರೂಪ,
ಅಯ್ಯೋ, ಮಾಡ್ತು. ಅಯ್ಯೋ,
Thank you.
thank you.
ಹಾ, Ready?
Hmm.
Cake cutting ready?
Get T V.
Off ಮಾಡಿ ಚಿಟ್ಟಿ, ಈಗ ಅದು ಮಾಡಗಂಟ
ನನ್ನ ವಿಡಿಯೋ ಮಾಡೋದ್ ಬಿಡಲ್ಲ.
Happy birthday.
ಅವಳೇ ಮಾಡ್ಕೊಳಂತೆ, ಕೊಟ್ಬಿಡ ರಮ್ಯ, ಬಾರ ನೀನು.
ಇಲ್ಲಿ ನಿಂತಿದ್ದ, ಹಿಂಗ್ ತಿರುಗ್ದ, ನಿನ್ನ ತೋರ್ಸದ.
Happy birthday to
ಅವಳ ಬರ್ಡೇ ಅಂತ.
ಎತ್ತಪ್ಪದ ಸ್ಕ್ರೀನ್.
you, Mommy.
ಏ,
ಚಿಂಟು, ಕೇಕ್ ಅದು ಫೋನ್ ತಗೊಂಬ, ಕೇಕ್ ಫೋಟೋ ತಗೊಂಬ, ಕೇಕ್ದು ವಿಡಿಯೋ ಮಾಡು. ನೀನು ಬೇಕಾ ಬಿಟ್ಟಿ ಮಾಡ್ಬೇಡ.
ನನ್ಗೆ ಎರಡೆರಡು handle ಮಾಡೋದ್ರೆ ಹಂಗೆ ಆಗೋದು, ಒಂದರೆ ಮಾಡ್ಕೋತಿದ್ದೆ.
Nukasi Sukarinari.
ಅಥರ್ವ್,
ಟಿಪಾಯಿನ ಚೆನ್ನಾಗಿ ಕಾಣ್ತಾ ಇದೆ.
Nukadakasi Sukarinari.
ಆ ಕಡೆ ಹೋಗಿ ಚಿಂಟು.
ನೀನು ಆಮೇಲೆ ತೆಗೆದ್ರೆ ಕೈ ಏನು ಮಾಡ್ತೀಯ ಆಮೇಲೆ?
ಏನ?
Chintu photo.
ಎಲ್ಲ ವಿಡಿಯೋ ವಿಡಿಯೋ ಯಾವ
ಯಾವ ಸರಿಯಾಗಿ ತಿರುಗಿಸಿಯವ?
ಅದಂಗೆ ಪ್ಲೇನ್, ಎರಡು ಎರಡು ಪ್ಲೇನು.
ಏನ ನಾನೆಲ್ಲ ಆ ಕಡೆ ಉಲ್ಟಾ ಮಾಡಿದ್ದೀರಲ್ಲ ಅಂತೀನಿ.
ಎರಡು ಪ್ಲೇನು. ಹ್ಯಾಪಿ ಬರ್ಡೇ ಅನ್ನೋದು ಯಾವ ಕಡೆಗೆ? ಈ ಕಡೆಗೆನಾ?
ಹಿಂಗೆ.
ಹ್ಯಾಪಿ ಬರ್ಡೇ ಅಥರ್ವ್ ಅಂತ
ನನ್ಗೊಂದು ಕೇಕ್ ಫೋಟೋ ತೋರಿಸ್ಕೊಡಲ್ಲ.
ಅಲ್ಲಿ ಆ ಕಡೆ ಹೋಗ್ತಾಳೆ, ಹ್ಯಾಪಿ ಬರ್ಡೇ ಫೋಟೋ ತೆಗ್ದಾನೆ.
ಕೊಡ್ಲಾ? ಹಾಕ್ಲಾ?
ಹ್ಮ್.
ಆ ಕಡೆ ಆಪೋಸಿಟ್ ಡೈರೆಕ್ಷನ್.
ಶಿವು, ರೀಲ್ಸ್ ಮಾಡು.
Three, two,
ನನ್ನೆಲ್ಲ ತೆಗ್ದಿದ್ದಿ ಮಮ್ಮಿ, ನನ್ನೆಲ್ಲ ಎಡಿಟ್ ಮಾಡ್ಬಿಟ್ಟು ಹಾಕು.
ಕೊಡೋ ಮಾಡ್ತಾಳೆ ಸೌಮ್ಯ.
ನಾನು ಸುಮ್ಮನೆ ಆಮೇಲೆ ಆ ವಿಡಿಯೋ ಎಡಿಟ್ ಮಾಡ್ಬಿಡ್ತೀನಿ.
ಇದು ಇದನ್ನ ನೀವು ಇಟ್ಕೋಬೇಕು.
ಕೇಳಿಸ್ಕೊಂಡ್ರಲ್ಲ ನಮ್ಮ ಚಿಂಟು ಕಥೆನ. ಸೊ ಅವಳಿಗೆ ಕೊಟ್ಬಿಟ್ಟಿದ್ದೀನಿ, ನೀನು ವೀಡಿಯೋಲಿ ಕಾಣಿಸ್ಕೋಬಾರ್ದು ಅಂತ ಅಂದರೆ ನೀನೇ ವೀಡಿಯೋಗ್ರಾಫರ್ ಆಗಿಬಿಟ್ರೆ ನೀನು ವೀಡಿಯೋಲೇ ಬರಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಒಬ್ರಿಗೆ ವ್ಲಾಗ್ ಮಾಡ್ಲಿಕ್ಕೆ ಹೇಳಿದ್ವಿ, ಶಿವುಗೆ ರೀಲ್ಸ್ ಮಾಡಿಕೊಡು ಅಂತ ಹೇಳ್ತಾ ಇದ್ದೆ. ಸೊ ಫೈನಲಿ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಈಗ ಕೇಕ್ ಕಟ್ಟಿಂಗಿಗೆ ರೆಡಿ ಆಗಿದ್ದೀವಿ. ನಮ್ಮ ಅಥರ್ವ ಅಂತೂ ಫುಲ್ ಎಕ್ಸೈಟ್ ಆಗಿದ್ದಾನೆ. ನಿಜವಾಗ್ಲೂ ಏನಾಗುತ್ತೆ ಗೊತ್ತಾ, ಮಕ್ಕಳಿಗೆ ಒಂದು ವರ್ಷ ಇದ್ದಾಗ ನಾವು ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ, ಅವ್ರಿಗಾಗ ಏನೂ ಗೊತ್ತೇ ಆಗೋದಿಲ್ಲ. ಆದರೆ ಅವ್ರು ಹೋಗ್ತಾ ಹೋಗ್ತಾ ಅವರಿಗೆ ಗೊತ್ತಾಗುತ್ತೆ ಸೆಲೆಬ್ರೇಷನ್ ಅಂದರೆ ಏನು ಅಂತ. ಆವಾಗ ನಾವು ಏ ದೊಡ್ಡವ್ರಾಗ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಅಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದೆಲ್ಲ ಸ್ಟಾಪ್ ಮಾಡಿಬಿಟ್ಟಿರ್ತೀವಿ. ಬಟ್ ಆ್ಯಕ್ಚುಲಾಗಿ ಅವ್ರಿಗೆ ಯಾವಾಗ ತಿಳುವಳಿಕೆ ಬರುತ್ತೆ, ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ, ಆವಾಗಲೇ ಅವ್ರು ಎಂಜಾಯ್ ಮಾಡೋದು. ನನ್ನ ಮಗಂಗೆ ನೋಡಿ ಆಗೆಲ್ಲ ಅಷ್ಟೊಂದೇನು ಗೊತ್ತಾಗ್ತಿರ್ಲಿಲ್ಲ ಅಲ್ವಾ. ಈಗ ಅವ್ನು ಲಾಸ್ಟ್ ಇಯರಿಂದ ಫುಲ್ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಕೋತಾನೆ. ಬಟ್ ಹೇಳಿದ್ನಲ್ಲ, ಈ ಸಲ ಈ ಹಬ್ಬ ಬಂದಿದ್ದರಿಂದ ನಾವು ಸ್ವಲ್ಪ ಸಿಂಪಲಾಗೇ ಸೆಲೆಬ್ರೇಟ್ ಮಾಡೋಂಗಾಯ್ತು. ಆ ಸ್ಪಾರ್ಕಲ್ ಕೂಡ ಅಷ್ಟೊಂದು ಅದೇನು ಬರಲೇ ಇಲ್ಲ, ಸ್ಪಾರ್ಕೇ ಬರಲಿಲ್ಲ ಅಷ್ಟೊಂದು, ಬರೀ ಹೊಗೆ ಬಂತು ಅದರಿಂದ. ಸೊ ಅದನ್ನು ತೆಗೆದಿಟ್ಬಿಡೋಣ ಅಂತ ತೆಗೆದಿಡ್ತಾ ಇದ್ದಾರೆ. ಬಟ್ ಅಥರ್ವ ಅಂತೂ ಫುಲ್ ಹ್ಯಾಪಿ. ಆ ಮಕ್ಕಳಿಗೆ ಒಂದು ಕೇಕ್ ಕಟ್ ಮಾಡೋದ್ರಲ್ಲೇ ಏನೋ ಒಂಥರ ಖುಷಿ ಅಲ್ವಾ. ನಾನು ನವೀನ್ಗೆ ಹೇಳ್ತಾ ಇದ್ದೆ, ಇನ್ಮೇಲೆ ನನ್ನ ಬರ್ಡೇ ನಿನ್ನ ಬರ್ಡೇ ಅದನ್ನೆಲ್ಲ ಬಿಟ್ಬಿಡೋಣ ನಾವು, ಅವ್ನ ಅವ್ನ ಖುಷಿ ಫುಲ್ ಇಂಪಾರ್ಟೆಂಟು, ಅವ್ನ ಬರ್ಡೇನ ಆದಷ್ಟು ಅವ್ನಿಗೆ ಯಾವ ಥರ ಕೇಳ್ತಾನೆ ಆ ಥರ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಬಟ್ ಅವ್ನು ಖುಷಿಯಾದ ಖುಷಿಯಾದ ಕೇಕ್ ಕಟಿಂಗ್ ಮಾಡೋದು ನೋಡಿಬಿಟ್ಟು ಅವ್ನು ಖುಷಿಯಾದ. ಮಕ್ಳಿಗೆ ಇನ್ನೇನು ಕೇಳ್ತಾರೆ, ಏನೋ ಒಂದು ಆಟ ಸಾಮಾನು, ಒಂದು ಕೇಕ್ ಕಟ್ಟಿಂಗು, ಸೊ ಇದು ಮತ್ತು ಎಲ್ಲರೂ ಇದ್ದರೆ ಮಕ್ಳಿಗೆ ಖುಷಿ ಆಗುತ್ತೆ. ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೆ ನವೀನ್ಗೆ, ಸೊ ಅವ್ನಿಗೆ ಜಾಸ್ತಿ ಜನ ಸೇರಿದಷ್ಟು ಅವ್ನು ಖುಷಿ ಆಗ್ತಾನೆ, ಸೊ ಎಲ್ರೂ ಇನ್ವೈಟ್ ಮಾಡಿ ಆ ಥರ ಬರ್ಡೇ ಮಾಡಬೇಕು ಅಂತ ಅಂದ್ಬಿಟ್ಟು. ಇದು ಸ್ವಲ್ಪ simple ಸೆಲೆಬ್ರೇಷನ್ ಆಯಿತು. ಹಾಗೆ ಎಲ್ರಿಗೂ ಕೂಡ ಕೇಕ್ ಎಲ್ಲ ತಿನ್ನಿಸಿದಾಯಿತು. ಅವನಿಗೆ ಸ್ವಲ್ಪ ಕಾಫೆಲ್ಲ ಇತ್ತಲ್ಲ, ಇವಾಗ ಎಲ್ರಿಗೂ ವೈರಲ್ ಫೀವರ್ ಆಗಿ ಎಲ್ಲ ಎದ್ದಿದ್ವಲ್ಲ, ಸೊ ಅದಕ್ಕೆ ಜಾಸ್ತಿ ಶಿವು ಆ್ಯಕ್ಚುಲಿ ಕೇಕ್ ತೊಗೊಂಡು ಬಂದಿದ್ದು. ಪೇಸ್ಟ್ರಿ ತೊಗೊಂಡು ಬರಲಾ ಅಂತ ಕೇಳ್ದ. ಇವ್ನು ಕೆಮ್ತಾ ಇದ್ದಿದ್ದು ನೋಡಿಬಿಟ್ಟು ಪೇಸ್ಟ್ರಿ ಬೇಡ ಅಂತ ಅಂದ್ಬಿಟ್ಟು ಚಾಕ್ಲೇಟ್ ಕೇಕ್ ತರಿಸಿದ್ವಿ. ಸುಮ್ಮನೆ ಮತ್ತೆ ಕೇಕ್ ತಿನ್ನೋದ್ರಿಂದನೇ ಮತ್ತೆ ಕೆಮ್ಮು ಜಾಸ್ತಿ ಆಗುತ್ತೆ, ಬಟ್ ಕೇಕ್ ಕಟ್ ಮಾಡಲೇಬೇಕು, ಪೇಸ್ಟ್ರಿ ಬೇಡ ಅಂತ ಅಂದ್ಬಿಟ್ಟು ನಾರ್ಮಲ್ ಕೇಕ್ನೇ ತರಿಸಿದ್ದು, ಚಾಕ್ಲೇಟ್ ಕೇಕ್ ತರಿಸಿದ್ದು. ಅದನ್ನು ತಿನ್ಸೋಕ್ಕೂ ಕೂಡ ನಾವು ಫುಲ್ ಅವ್ನಿಗೆ ಎಲ್ಲಿ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಇಷ್ಟಿಷ್ಟೇ ತಿನ್ನಿಸ್ತಾ ಇದ್ವಿ. ಅವ್ನಿಗೆ ಆ ಚರಿ ಎತ್ಕೊಂಡು ತಿನ್ನಬೇಕು, ಆ ಕೇಕ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಎಲ್ಲ ಅವ್ನಿಗೆ ಮತ್ತೆ ಕೆಮ್ಮಾಗ್ಬಿಟ್ಟು ಜ್ವರ ಗಿರ ಬಂದ್ಬಿಡುತ್ತೆ ಅಂತ ನಮ್ಮ ಟೆನ್ಷನ್ನು. ಎಲ್ಲರೂ ಹಾಗೆ ಬಂದು ಸ್ವಲ್ಪ ಸ್ವಲ್ಪನೇ ತಿನ್ನಿಸಿದ್ರು, ಅವನು ಖುಷಿಯಾದ. ಇನ್ನು ಊಟ ಎಲ್ಲ ನಾವು ಇಲ್ಲೇನು ಅರೇಂಜ್ ಮಾಡಿರಲಿಲ್ಲ. ಹೇಳಿದ್ನಲ್ಲ, ನಮ್ಮ ಮನೇಲಿ ಇನ್ನೂ ನಾನು ಅಡುಗೆ ಅಂತ ಶುರು ಮಾಡಿಲ್ಲ. ನಮಗಿನ್ನೂ ಮನೆ ಒಳಗಡೆ ಬಂದರೆ ಆ ಒಗ್ಗರಣೆ ಸ್ಮೆಲ್ಲು, ಅಡುಗೆ ಸ್ಮೆಲ್ಲು ಬ ಇನ್ನೂ ಸ್ಟಾರ್ಟ್ ಆಗಿಲ್ವಲ್ಲ. ಮನೇಲಿ ಇನ್ನೂ ಒಂಥರ ಹೊಸ ಪೇಂಟ್ ಸ್ಮೆಲ್ಲು, ಆ ಟಿನ್ನರ್ ಸ್ಮೆಲ್ಲು ಅದು ಇದೇನೆ ಬರ್ತಾ ಇರುತ್ತೆ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಆದಷ್ಟು ಬೇಗ ನಾನು ಅಡುಗೆ ಶುರು ಮಾಡಬೇಕು. ನಮ್ಮಮ್ಮ ಹೇಳಿದ್ನಲ್ಲ, ಕುಕ್ ಹುಡುಕ್ತಾ ಇದ್ದೀವಿ ನೋಡಬೇಕು ಅಂತ. ನಮ್ಮಮ್ಮ ಬೈದರು, ಸದ್ಯಕ್ಕೆ ಬೇಡ ಸುಮ್ಮನಿರು, ಎಷ್ಟಾಗುತ್ತೆ ಅಷ್ಟು ನೀನು ಮಾಡ್ಕೋ, ನಾನು ಸಾಂಬಾರು ಆ ಥರ ಏನಾದರೂ ಅಟ್ಲೀಸ್ಟ್ ಮಾ ನೀವು ಇಲ್ಲಾದರೂ ಬಂದು ಊಟ ಮಾಡ್ಕೊಂಡೋಗಿ, ಇಲ್ಲ ಕೊಟ್ಟು ಕಳಿಸ್ತೀನಿ ಅಂತ. ಸೊ ನಾನು ಅದ್ರ ಬಗ್ಗೆ ಸುಮ್ಮನೆ ಸ್ಟಾಪ್ ಮಾಡಿಬಿಟ್ಟೆ. ಸದ್ಯಕ್ಕೆ ಇನ್ನೊಂದು ಇನ್ನೊಂದು ಎರಡೂವರೆ ಮೂರು ತಿಂಗಳು ಅಲ್ವಾ, ಈಗ ಆಲ್ರೆಡಿ ನಂಗೆ ಸಿಕ್ಸ್ ಆ್ಯಂಡ್ ಹಾಫ್ ಮಂತ್ಸು, ಇನ್ನೊಂದು ಎರಡೂವರೆ ತಿಂಗಳು ಹೇಗೋ ಮ್ಯಾನೇಜ್ ಆಗ್ತಾ ಇರಲಿ ಇವಾಗ ಏನಕ್ಕೆ. ಆಮೇಲೆ ನಾನು ಅಂದ್ಕೊಂಡಿರೋದು ಬಾಣಂತನಕ್ಕೆ ಇಲ್ಲೇ ನಮ್ಮ ಮನೆಗೆ ಕರ್ಸ್ಕೋಬೇಕು ಅಮ್ಮನ್ನ ಅಂತ.
ಫೈನಲಿ ಕೇಕ್ ಕಟ್ಟಿಂಗ್ ಆಯಿತು. ಎಲ್ಲರೂ ಈಗ ಹೊರಟ್ರು ಅಲ್ಲಿ ಅಮ್ಮನ ಮನೆಗೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ನಾನು ಕೂಡ ಈಗ ಸ್ಯಾರಿ ಚೇಂಜ್ ಮಾಡಿ, ಆ್ಯಕ್ಚುಲಿ ನಾನು ಸಣ್ಣ ಆಗ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ, ಏನೋ ಫುಲ್ ಸ್ಲಿಮ್ಮಾಗಿ ಕಾಣ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಸ್ಯಾರಿ ಅಂತೂ ನಾವು ಹೇಗೆ ವೇರ್ ಮಾಡ್ತೀವಿ ಹಾಗೆ ಕುತ್ಕೊಳ್ಳುತ್ತೆ. ಡಿಸ್ಕ್ರಿಪ್ಷನಲ್ಲಿ ಮರೀದೆ ಲಿಂಕ್ ಹಾಕಿರ್ತೀನಿ, ಫ್ಯಾಷನ್ ವರ್ಲ್ಡ್ ಕ್ರಿಯೇಷನ್ ಪೇಜ್ ಅವ್ರದ್ದು, ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗ್ಬೋದು ನಿಮಗೆ. ನನಗೆ ಈ ಕಲರ್ ಕಾಂಬಿನೇಷನ್ ಪರ್ಟಿಕ್ಯುಲರ್ ಆಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇರಲಿಲ್ಲ ನನ್ನ ಹತ್ರ ಈ ಕಾಂಬಿನೇಷನ್. ಆಲ್ಮೋಸ್ಟ್ ಯಾವಾಗ್ಲೂ ಪಿಂಕು, ಆರೆಂಜು ಈ ಥರನೇ ಲೈಕ್ ಆಗ್ತಾಯಿತ್ತು. ಈ ಸಲ ಬ್ಲ್ಯಾಕ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ತೊಗೊಂಡೆ. ಈಗ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ. ನಾನು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ ಈ ಸ್ಯಾರಿಯಲ್ಲಿ. ಆಮೇಲೆ ಇಲ್ಲಿ ನಾವು ಏನು ಓಪನ್ ಮಾಡಿಸಿದ್ದೀವಲ್ವ, ಇಲ್ಲಿ ಫ್ಯಾನ್ ಹಾಕ್ಲಿಕ್ಕೆ ನಾವು ಬಿಡಿಸಿಲ್ಲ. ಸೊ ಸಿಕ್ಕಾಪಟ್ಟೆ ಶೆಕೆ. ವಾಲ್ ಫ್ಯಾನ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಇಲ್ಲ ಕೂಲರು ಎ ಸಿನೋ ಊರಲ್ಲಿ ಒಂದು ಒಂದಂತೂ ಬೇಕೇ ಬೇಕು. ಆಗದೇ ಇಲ್ಲ, ಅಷ್ಟು ಸೆಕೆ ಆಗುತ್ತಲ್ಲ. ಮಧ್ಯಾಹ್ನನೂ ನಮ್ಮ ಮಾವನೂ ಅಷ್ಟೇ ಸೆಕೆ ಆಗ್ತಾ ಇಲ್ಲ, ಬಿಸಿಲು ಹೊಡಿತಾ ಇತ್ತಲ್ಲ, ಸ್ಕ್ರೀನ್ ಬೇರೆ ಇಲ್ಲ ಇನ್ನೂ.
ಫಸ್ಟ್ ಫ್ಯಾನ್ ಬೇಕು ನಮಗೆ ಇಲ್ಲಿ, ಫಸ್ಟ್ ಫ್ಯಾನ್ ಹಾಕ್ಸ್ಬೇಕು.
ಫ್ಯಾನ್ ಅಷ್ಟೊಂದು ಫಿಟ್ ಮಾಡ್ಸೋದಲ್ವಾ?
ಅಂದರೆ ಇಲ್ಲಿ ಓಪನ್ ಐತಲ್ಲಮ್ಮ, ಇದು ಸೀಲಿಂಗ್ ಬೇಕಲ್ಲ ಹಾಕಕ್ಕೆ ಫ್ಯಾನ್ನ.
ಹ್ಮ್ ಇದಕ್ಕಿಲ್ಲ.
ಸೊ ಗೋಡೆಗೆ ಹಾಕ್ಸ್ಬೇಕು ನಾವು. ಗೋಡೆಗೆ ಬರುತ್ತಲ್ಲ ಈಗ ಲೈಕ್ ಹಾಸ್ಪಿಟಲ್ಸಲ್ಲಿ ಎಲ್ಲ ಗೋಡೆಗೆ ಹಾಕಿರ್ತಾರಲ್ಲ, ಆ ಥರದನ್ನ ಹಾಕಿಸ್ಬೇಕು. ಇಲ್ಲ ಕೂಲರ್ ತಂದಿಟ್ಕೋಬೇಕು, ಇಲ್ಲ ಎ ಸಿ ಹಾಕಿಸ್ಬೇಕು. ನೋಡೋಣ ಯಾವುದ್ರಲ್ಲಾದರೂ ಒಂದು. ಎರಡು ಫ್ಯಾನ್ ಬೇಕಾಗುತ್ತೆ. ವಾಲ್ ಫ್ಯಾನ್ ಬೇಕು ಅಂದರೆ ಎರಡು ಫ್ಯಾನ್ ಬೇಕಾಗುತ್ತೆ.
ನಿನಗಂತೂ ಎ ಸಿ ಆಗಲ್ಲ.
ಓಕೆ ಓಕೆ, ಈಗ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಸೊ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಆಫ್ ಮಾಡ್ರು ಅದೇನದು ಯಾರ ಫೋನಲ್ಲಿ ಆಫ್ ಮಾಡ್ರು?
ಅಥರ್ವ, ಕೇಕ್ ಕಟ್ ಆಯ್ತಾ?
ಯಪ್ಪ, ಫುಲ್ ಘಾಟು ಆಯ್ತಾನೆ ಇಲ್ಲ ಫುಲ್.
ಕೇಕ್ ಕಟ್ಟಿಂಗ್ ಆಯ್ತಾ ಪಾಪು? ಕೇಕ್ ಕಟ್ಟಿಂಗ್ ಆಯ್ತಾ?
ನಮ್ಮ ಬಾಬಾದೇನೋ ಒಗ್ಗರಣೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಇಷ್ಟು ಮಟ್ಟ ಘಾಟ್ ಮಾಡೋರಲ್ಲ. ಏನ್ ರೆಸಿಪಿ ಮಾಡ್ತವ್ರೆ?
ಮೊಸರು ಒಗ್ಗರಣೆ.
ಮೊಸರು ಒಗ್ಗರಣೆಗೆ. ಅಪ್ಪ, ಅದೇನ್ ನೋಡ್ಕೊಬಾ Naveen, ವಿಡಿಯೋ ತೋರ್ಸ್ಕೊಬಾ.
ಏನೋ ಏನಣ್ಣ ಒಗ್ಗರಣೆ ಹಾಕಿದ್ದು?
ಇಲ್ಲಯ್ಯೋ, ಮೆಣಸಿನ್ಕಾಯಿ, ಕಡಲೆಬೇಳೆ,
ಇದೇನಾ? ಅಬ್ಬಾ ಅಬ್ಬಾ, ಅದೇನಷ್ಟು ಘಾಟು.
ಜೀರಿಗೆ. ಅದು ಮೆಣಸಿನ್ಕಾಯಿ ಭಾರಿ ಘಟಗಳು.
ಮೆಣಸಿನ್ಕಾಯಿ, ಕಡಲೆಬೇಳೆ.
ಒಗ್ಗರಣೆ, ಮೊಸರು ಒಗ್ಗರಣೆಗೆ ತುಂಬಾ ಕಂಫರ್ಟಬಲ್ ಆಗಿದೆ ಇದು.
ಹಾಂ,
ನಮ್ಮ ಅಕ್ಕಂದು. ಅವಳು ಏ ಎಲ್ಲ ಯೂಸ್ ಮಾಡಿ ಮಾಡಿ ಹಳೇದ್ ಮಾಡ್ತಾ ಇದ್ದೀರಾ ನನ್ನ ಮನೆಗೆ ತಗೊಂಡೋಗೋಕ್ಕಿಂತ ಮುಂಚೆನೆ ಅಂತ ಅಂತವಳೆ. ಬಟ್ ಸ್ಟಿಲ್ ನಾವು ಯೂಸ್ ಮಾಡ್ತೀವಿ. ಪಾಪು ದೊಡ್ಡಮ್ಮ ಫೀಲ್ ಮಾಡ್ತವಳೆ, ಇವರೆಲ್ಲ ಹಳೇದ್ ಮಾಡ್ಬಿಡ್ತವ್ರು ನಾನು ಯೂಸ್ ಮಾಡೋಕ್ಕಿಂತ ಮುಂಚೆ ಅಂತ.
ಶಿವಮಾಮಗೊಂದು ತರಿಸ್ಬೇಕು. ಶಿವಮಾಮನ ಮನೆಗೆ ಬಂದಿದ್ದು.
ಏನಮ್ಮ
ತಗೊಂಡಿದ್ದೀರಲ್ಲ ಅನ್ನೋದಕ್ಕೆ.
ಏನಂತ ಇವನು ಮುನ್ಸ್ಕೊಂಡವನಲ್ಲ?
ನೀನು ಲೇಟಾಗಿ ಬಂದಲ್ಲ, ಅವನ್ನ ಕಳಿಸ್ಬಿಟ್ಟು ಅದಕ್ಕೆ ಅಮ್ಮ ಜೊತೆ ಬರಬೇಕಿತ್ತು ಅಂತ.
ಯಾಕ್ ಮಗ್ನೆ ಬಾಯ್ಲಿ ಅಮ್ಮ ಬಂತಲ್ಲ, ಹೋಗಲಿ.
ಬಾ ನನ್ ಜೊತೆ ಬಾ.
ಅಮ್ಮ ಅಮ್ಮ ಅಲ್ಲೈತೆ. ಅಜ್ಜಿ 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 ಅಮ್ಮ ಅಜ್ಜಿ ಅಮ್ಮ. ಮಲ್ಕೊಬಿಡ್ತೀರಾ ನೀವು ಅಪ್ಪ ಮಗ? ದಿಂಬು ಬೆಡ್ಶೀಟ್ ಕೇಳ್ತಾ ಇದ್ದೀರಲ್ಲ,
ಬನ್ನಿ ಇಲ್ಲಿ. ಅಪ್ಪನ ಅಪ್ಪನ ಕೈ ಮೇಲೆ ಮಲ್ಕೊಳ್ಳಿ.
ತಗೋಬರಗು ದಿಂಬು ತಗೋಬರಗು.
ತಗೊಂಬನ್ನಿ.
ಬರೀ ಬೆ ಬೆಡ್ಶೀಟ್ ಬೇಡ ಕಣೋ,
ಸೆಕೆ ಮಗನೇ, ಪಿಲ್ಲೋ ತಗೊಬನ್ನಿ ಸಾಕು.
ದಿಂಬು ಬೆಡ್ಶೀಟ್ ಅವ್ನು ಇಲ್ಲೇ ಮಲ್ಕೊಬಿಡದ ಅಂತ.
ನೋಡಿ, ನಿನ್ನೆ ಇವತ್ತೆಲ್ಲ ನಾನ್ ವೆಜ್ ತಿಂದಿದ್ವಲ್ಲ, ಈಗ ನೈಟ್ ಲೈಟಾಗಿರಲಿ ಅಂದ್ಬಿಟ್ಟು ನಮ್ಮಮ್ಮ ಎಷ್ಟು ಲಕ್ಕಿ, ಇಂಥ ಅಳಿಮೈಂದಿರನ್ನ ಪಡೆದಿದ್ದಾರೆ. ನಮ್ಮ ಮನೆಯಿಂದ ಬರೋಷ್ಟರಲ್ಲಿ ನಾವು ಕೇಕ್ ಕಟ್ ಮಾಡಿ ಬರೋಷ್ಟ್ರಲ್ಲಿ ನಮ್ಮ ಭಾವ ಮೊಸರನ್ನ ಮಾಡಿ ರೆಡಿ ಇಟ್ಟಿದ್ರು. ಎಲ್ಲರೂ ಊಟ ಮಾಡಿದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.